ನಮಸ್ಕಾರ ನನ್ನ ಪ್ರೀತಿ Karnataka ದ ಜನತೆಗೆ ನಮ್ಮ ಮೊದಲನೇ ಸಂಚಿಕೆಯ ಮೊದಲನೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಬೊಂಬಾಟ್ ಕರ್ನಾಟಕ with me Michelle Noronha. ಏನಪ್ಪ ಇದು ಬೊಂಬಾಟ್ ಕರ್ನಾಟಕ? ಬೊಂಬಾಟ್ Karnataka ದಲ್ಲಿ ನಾವು Karnataka ದ ಒಳ್ಳೆ ಒಳ್ಳೆ ಜಾಗಗಳೊಂದಿಗೆ Karnataka ದ ಸಂಸ್ಕೃತಿ, ವೈಭವ ಹಾಗೆ ನಮ್ಮ Karnataka ಎಷ್ಟೊಂದು ಸುಂದರವಾಗಿದೆ ಅಂತ ಹೇಳಿ ಎಲ್ಲರಿಗೂ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದೇ ಪ್ರಯತ್ನದಲ್ಲಿ ನಮಗೆ ನಿಮ್ಮ ಸಹಕಾರ, ಪ್ರೀತಿ, ಪ್ರೋತ್ಸಾಹ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗಾದರೆ ನಾವಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ Karnataka ದ ಒಂದು ಅದ್ಭುತ ಜಾಗಕ್ಕೆ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೊಂದು ಸರ್ಪ್ರೈಸ್ ಇದೆ. ಅದೇನು ಗೊತ್ತಾ? ನಿಮ್ಗೆಲ್ಲರಿಗಂತಾನೆ ನಾವು ಈ ಎಪಿಸೋಡ್ನಿಂದ ಹಿಡಿದು ಮುಂಬರುವ ಎಲ್ಲ ಎಪಿಸೋಡ್ಗಳಲ್ಲೂ ಕ್ವಿಜ್ಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಕ್ವಿಜ್ಗಳಲ್ಲಿ ಎರಡು ಪ್ರಶ್ನೆಗಳಿರುತ್ತೆ. ಆ ಪ್ರಶ್ನೆಗಳನ್ನು ವಿಡಿಯೋದ ಮೊದಲನೇ ಭಾಗದಲ್ಲಿ ನಾನು ಮೊದಲನೇ ಕ್ವೆಶನನ್ನು ಕೇಳ್ತೀನಿ. ಹಾಗೆ ಎರಡನೇ ಕ್ವೆಶನನ್ನು ನೀವು ವಿಡಿಯೋ ನೋಡ್ತಾ ನೋಡ್ತಾ ಇರೋ ಹಾಗೆ ನಿಮಗೆ ಸಿಗ್ಬಿಡುತ್ತೆ. ಈ ಪ್ರಶ್ನೆಗಳಿಗೆ ಯಾರು ಮೊದಲನೇದಾಗಿ ಕಮೆಂಟ್ನಲ್ಲಿ ಉತ್ತರ ಕಳಿಸ್ತಾರೋ ಅವ್ರಿಗೆ ನಮ್ಮ ಕಡೆಯಿಂದ ಗಿಫ್ಟ್ಸ್ ಇರುತ್ತೆ. ಆ ಗಿಫ್ಟ್ ನಿಮಗೆ ತಲುಪಿದ ತಕ್ಷಣ ನೀವು ನಿಮ್ಗೆ ಇಷ್ಟ ಇದ್ದರೆ ನಿಮ್ಮ ಪಿಕ್ಚರ್ನ ಆ ಗಿಫ್ಟ್ ಜೊತೆಗೆ ನಮಗೆ ಕಳಿಸ್ಬೋದು. ನಾವು ಅದನ್ನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ಟೆಲಿಕಾಸ್ಟ್ ಮಾಡ್ತೀವಿ. ಹಾಗಾದರೆ ನೀವು ಮೊದಲನೇ ಕ್ವಿಜ್ನ ಪ್ರಶ್ನೆಗೆ ರೆಡಿ ಇದ್ದೀರಾ? ಮೊದಲನೇ ಕ್ವಿಜ್, Karnataka ದ ಕಬಡ್ಡಿಯ ರಾಣಿ ಅಂತ ಯಾರನ್ನ ಕರೀತಾರೆ? Karnataka ದ ಕಬಡ್ಡಿಯ ರಾಣಿ ಅಂತ ಯಾರನ್ನ ಕರೀತಾರೆ? ನೀವು ನಿಮ್ಮ ಆನ್ಸರ್ನ ಮೊದಲನೇದಾಗಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಗಿಫ್ಟ್ನ ನಿಮ್ದಾಗಿಸ್ಕೊಳ್ಳಿ. ಹಾಗಾದರೆ ಫೈನಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ಗೆ. ಬನ್ನಿ ಹೋಗೋಣ. ನೋಡಿ, ಇದೇ ನಮ್ಮ ಬೆಂಗಳೂರಿನ weekend vibe super fun place, the Church Street. Church Street ಬೆಂಗಳೂರಿನ ಅತ್ಯಂತ ಜನನಿಬಿಡ ಪ್ರದೇಶಗಳಲ್ಲಿ ಒಂದಾಗಿದೆ. ಇದು MG ರೋಡ್ಗೆ ಸಮಾನಾಂತರವಾಗಿ ಚಲಿಸುವ ಬ್ರಿಗೇಡ್ ರೋಡ್ನಿಂದ ಸೇಂಟ್ ಮಾರ್ಕ್ಸ್ ರೋಡ್ನ 750 ಮೀಟರ್ ವಿಸ್ತಾರವಾಗಿದೆ. ಚರ್ಚ್ ಸ್ಟ್ರೀಟನ್ನು ಅತ್ಯುತ್ತಮ ಪ್ರವಾಸಿ ತಾಣ ಅಂತಲೇ ಕರಿಬೋದು. ಹಾಗೆ ಇದು ಜನಪ್ರಿಯ ಹೊಸ ವರ್ಷ ಸಂಭ್ರಮಾಚರಣೆಯ ಕೇಂದ್ರವಾಗಿದೆ. ನಿಮ್ಮ ಗಮನವನ್ನು ತಕ್ಷಣ ಸೆಳೆಯುವಂಥ ಒಂದು ವಿಷಯವೆಂದರೆ ಮೆಟ್ರೋ ನಿಲ್ದಾಣದಾದ್ಯಂತ ಇರುವ ಬೃಹತ್ ಗೋಡೆಕಲೆ ಹಾಗೂ ನೀವು ಲೇನ್ನ ಕೆಳಗಡೆ ನಡೆದಾಡುವಾಗ ಇರುವ ಫುಟ್ಪಾತ್ನ ಪಕ್ಕದ ಗೋಡೆಗಳ ಮೇಲಿರುವ ವರ್ಣರಂಜಿತ ಕಲಾಕೃತಿಗಳು. ಎಂಟರ್ಟೈನ್ಮೆಂಟ್ ಟೈಮ್! ಬನ್ನಿ ಇವಾಗ ಕೈಗೊಂಬೆ ಪ್ರದರ್ಶನ ನೋಡೋಣ.
ಇಲ್ಲಿನ ವಿಶಿಷ್ಟತೆ ಅಂದರೆ ಇಲ್ಲಿ ನಿಮಗೆ ಬಹಳಷ್ಟು ಯುನಿಕ್ ಟ್ಯಾಲೆಂಟ್ಸನ್ನು ನೋಡೋಕ್ಕೆ ಸಿಗುತ್ತೆ. ಈಗಾಗಲೇ ನೋಡಿದ ಹಾಗೆ ವಿಶೇಷ ಶೈಲಿಯ paintings, prints, mirror arts, ornaments, cloth materials, eco friendly ವಸ್ತುಗಳು, ಮ್ಯೂಸಿಷಿಯನ್ಸ್, ಹೀಗೆ ವಿಶೇಷ ಬಗೆಯ ಹಲವಾರು ವಸ್ತುಗಳನ್ನು ಹಾಗೆ ಹಲವಾರು ಕಲಾವಿದರನ್ನ ನೀವಿಲ್ಲಿ ನೋಡ್ಬೋದು. ಹಾಗೆ ಇವರ ಕಾನ್ಸೆಪ್ಟ್ ನನಗೆ ಇಷ್ಟ ಆಗಿದ್ದು ಸ್ಪೆಷಲಿ ಪೇಂಟಿಂಗ್ ಸೆಕ್ಷನಲ್ಲಿ ನಿಮ್ಗೆ ಇಷ್ಟ ಬಂದಿದ್ದನ್ನು ಪಿಕ್ ಮಾಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೇ ಮಾಡಿ ಅಂತ. ಒಳ್ಳೆ ಕಾನ್ಸೆಪ್ಟ್ ಅಲ್ವಾ? ಕೊರೋನಾ ಬಹಳಷ್ಟು ಕಲಾವಿದರ ಬಾಳಿಗೆ ಮುಳ್ಳಾಗಿದೆ. ಅಂಥದ್ರಲ್ಲಿ ಚರ್ಚ್ ಸ್ಟ್ರೀಟ್ನಲ್ಲಿ ತಮ್ಮ ಕಲೆಯನ್ನು ತೋರಿಸಿಕೊಳ್ಳಲು ಕಲಾವಿದರ ಪಾಲಿಗೆ ಒಂದು ಒಳ್ಳೆಯ ವರದಾನ ಅಂತಲೇ ಹೇಳ್ಬೋದು. Church Street traffic free, pollution free ಹಾಗೆ ತುಂಬಾ ಕ್ಲೀನ್ ಆಗಿರುವಂಥ ಜಾಗವಾಗಿದೆ. ಕಿರಿಯರು, ಹಿರಿಯರು ಹಾಗೆ ಎಲ್ಲ ವಯಸ್ಸಿನವರಿಗೂ ಬಂದು ವಿಸಿಟ್ ಮಾಡುವಂಥ ಒಂದು ಒಳ್ಳೆಯ ಜಾಗ ಇದಾಗಿದೆ. ನಾನು ಈ ಜಾಗವನ್ನು ಅದ್ಭುತ ಅಂತ ಕರೆದಿದ್ದೇನೆ, ಯಾಕಂದರೆ ಇಷ್ಟೊಂದು ದೊಡ್ಡ ಬೆಂಗಳೂರಿನಂಥ ಮೆಟ್ರೋ ಸಿಟಿಯಲ್ಲಿ ವಿದೌಟ್ ಟ್ರಾಫಿಕ್, ಪೊಲ್ಯೂಷನ್ ಫ್ರೀ ಆಗಿ ಎಲ್ಲರ ಮನಸ್ಸಿಗೂ ಸಂತೋಷ ಕೊಡುವಂಥ ಇಂತಹ ಜಾಗವನ್ನು ಸೃಷ್ಟಿ ಮಾಡೋದು ಸಾಮಾನ್ಯವಾದ ಮಾತಲ್ಲ. ಹಲೋ, ನಿಮ್ಮ ಹೆಸರು?
Hi Isha.
Isha ಅಂತ.
I'm Sonal.
ನಿಮ್ಮ Sonal.
Hi.
Hi. So ನಿಮಗೆ ಇದನ್ನೆಲ್ಲ ಮಾಡೋಕ್ಕೆ ಇನ್ಸ್ಪಿರೇಷನ್ ಎಲ್ಲಿಂದ ಬಂತು?
ಇದೆಲ್ಲ ಮಂಡಾಲ ಆರ್ಟ್. ಸೊ ಮನೆಯಲ್ಲಿ ಕೂತ್ಕೊಂಡು ಸ್ವಲ್ಪ Indian culture, Indian art, Rajasthani, Gujarati designs and all.
ಹ್ಞೂ ಹ್ಞೂ
So ಇದೆಲ್ಲ ಇಂಡಿಯನ್ ಕಲ್ಚರ್ ಪ್ರಮೋಟ್ ಮಾಡೋಕ್ಕೆ ಆ ಥರ.
ಇಂಡಿಯನ್ ಕಲ್ಚರನ್ನು ಪ್ರಮೋಟ್ ಮಾಡೋಕ್ಕೆ ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಾ.
ಹಾಂ,
ಎಷ್ಟು ವರ್ಷದಿಂದ ಇದನ್ನು ನೀವು ಮಾಡ್ತಾ ಇದ್ದೀರಾ?
ನಾನು ಇವಾಗ 1-2 ಇಯರ್ಸ್, ಅವರು 10 ಇಯರ್ಸಿಂದ ಮಾಡ್ತಾರೆ.
ಹ್ಞೂ ಹ್ಞೂ 10 ಇಯರ್ಸಿಂದ ಮಾಡ್ತಾ ಇದ್ದಾರೆ. ಓ, ಅಮೇಝಿಂಗ್. ಹಾಗಾದರೆ ನಿಮಗೆ ಚರ್ಚ್ ಸ್ಟ್ರೀಟ್ನ ಅನುಭವ ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲ ಬರ್ತಾರೆ, ಕೇಳ್ತಾರೆ ಇದೇನು, ಯಾವ ಥರ ಆರ್ಟ್.
ಹ್ಞೂ ಹ್ಞೂ
ಸ್ವಲ್ಪ ಅವ್ರಿಗೆ ಇನ್ಸ್ಪಿರೇಷನ್ ಬರುತ್ತೆ, ಅವ್ರಿಗೆ ಸ್ವಲ್ಪ ಅವೇರ್ನೆಸ್ ಬರುತ್ತೆ ಈ ಥರ ಆರ್ಟ್ ಇದೆ.
ಹ್ಞೂ ಹ್ಞೂ
ಮತ್ತು ಇದೆಲ್ಲ ಯೂನಿಕ್ ಎಲ್ಲ, ಯಾರು ಬೇರೆ ಮಾಡಲ್ಲ.
ತುಂಬ ಡಿಫ್ರೆಂಟ್ ಆಗಿದೆ ಇದು.
ಹಾಂ, ಇದೆಲ್ಲ ಯಾರು ಬೇರೆ ಮಾಡಲ್ಲ, ಇಲ್ಲಿ Bangalore ಲ್ಲಿ ಯಾರಿಲ್ಲ ಈ ಥರ ಆರ್ಟ್ ಮಾಡೋದು.
ಹೌದು. ಹಾಂ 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 ಹಾಂ
ಆಮೇಲೆ ಇದೆಲ್ಲ ಒಂಥರ ಎಲ್ಲರಿಗೆ ಇನ್ಸ್ಪಿರೇಷನ್, ಎಲ್ಲರಿಗೆ ಅವೇರ್ನೆಸ್, ಆ ಥರ I catching.
ಹಾಗೆ ಯುನೀಕ್ ಆಗಿ ಡಿಫ್ರೆಂಟ್ ಆಗಿರೋ ಥರ ಇದು ತುಂಬ I catching ಆಗಿರುತ್ತೆ ಎಲ್ಲರಿಗೂ ಅಲ್ವಾ?
ಮತ್ತು ಆರ್ಟಿಸ್ಟ್ಗೆ ಎಲ್ಲ ಪ್ರಮೋಟ್ ಮಾಡಬೇಕು, ಅದಕ್ಕೆ ಆರ್ಟಿಸ್ಟ್ಗೆ ಅವೇರ್ನೆಸ್ ಥರ, ಆರ್ಟಿಸ್ಟ್ ಸಪೋರ್ಟ್ ಆರ್ಟಿಸ್ಟ್ ಆ ಥರ.
Good thought. ನಿಮ್ಮ ಹೆಸರು?
ನನ್ನ ಹೆಸರು ಅಜಯ್ ಅಂತ. ಇದು ನಮ್ಮದು ಇದು ಹೊಸ ಬೆಳಕು ಆರ್ಟಿಸನ್ ಫೌಂಡೇಶನ್ ಅಂತ ಒಂದು NGO. ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ ವಾಲಂಟಿಯರ್ಗೆ ಹಾಲಿಡೇಸ್ ಟೈಮಲ್ಲಿ. ಇದು ಹ್ಯಾಂಡಿಕ್ರಾಫ್ಟು ಆರ್ಗನೈಜೇಷನ್. ಹ್ಯಾಂಡಿಕ್ಯಾಪ್ ಪೀಪಲೆಲ್ಲ ಇದು ಪ್ರಾಡಕ್ಟು ಮಾಡೋದು. ಸೊ ಅವ್ರಿಗೆ ಅನ್ಎಜುಕೇಟೆಡ್ ಪರ್ಸನ್ಗೆ ಎಂಪ್ಲಾಯ್ಮೆಂಟ್ ಸಿಗಲಿ ಅಂತೇಳಿ ಅವರು ಈ ಥರ ಪ್ರಾಡಕ್ಟ್ಗಳು ಮಾಡಿಸಿ ಈ ಥರ ಸೇಲ್ ಮಾಡ್ತಾಯಿದ್ದಾರೆ. ಕೆಲವರು ಕಾರ್ಪೊರೇಟಲ್ಲೆಲ್ಲ ಸ್ಟಾಲ್ಗಳು ಸಿಗ್ತವೆ. Church Street ತುಂಬ ಸಪೋರ್ಟ್ ಮಾಡಿದ್ದಾರೆ. ಇಂಥ ಟೈಮ್ ಕೊರೋನಾ ಟೈಮಲ್ಲಿ ಸ್ಟಾಲ್ಸ್ ಇರಲಿಲ್ಲ, ಸೇಲ್ಸ್ ಇರಲಿಲ್ಲ, ತುಂಬ ಕಷ್ಟ ಆಗಿತ್ತು ಹ್ಯಾಂಡಿಕ್ಯಾಪ್ ಪೀಪಲ್ಸು, ರೂರಲ್ ಆರ್ಟಿಸನ್ಸ್ಗಳು. ಸೊ ಅಂಥ ಟೈಮಲ್ಲಿ ಇಲ್ಲಿ ಸ್ಟಾಲ್ ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನಮ್ಮ ಟೀಮಿಂದ, ಆ ಟೀಮಿಂದ.
ಓಕೆ, ಹಾಗಾದ್ರೆ ಇದನ್ನ ಒಳ್ಳೆ ಉದ್ದೇಶದಿಂದ ಮಾಡ್ತಾ ಇದ್ದೀರಾ.
ಹೌದು
ಹೊಸ ಬೆಳಕು NGO ಅಂತ ಹೇಳಿದ್ರಿ ನೀವು ಅಲ್ವಾ?
ಹೌದು, ಅದು ಸಂಸ್ಥೆ ಕೂಡ ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡ್ತಾಯಿದೆ.
ಇವಾಗ ಕ್ವಿಕ್ ಕ್ವಿಸ್ ಟೈಮ್. ಹಾಗಾದರೆ ನಿಮ್ಮ ಎರಡನೇ ಪ್ರಶ್ನೆ, Karnataka ದ ಅತ್ಯುನ್ನತ ಶಿಖರ ಯಾವುದು? Karnataka ದ ಅತ್ಯುನ್ನತ ಶಿಖರ ಯಾವುದು? ಈಗಾಗಲೇ ಮೊದಲನೇ ಕ್ವಿಜ್ನಲ್ಲಿ ಹೇಳ್ದಾಗೆ ಈ ಪ್ರಶ್ನೆಗೂ ಮೊದಲನೇದಾಗಿ ಕಾಮೆಂಟ್ನಲ್ಲಿ ಉತ್ತರ ಹಾಕಿರೋರು ವಿನ್ನರ್ ಆಗಿರ್ತಾರೆ. ಇಲ್ಲಿ ನೋಡಿ, ಇದು ಬ್ಯಾಟ್ರಿಯಿಂದ ನಡೆಯುವಂಥ electronic bike, again pollution free. ಇಲ್ಲಿ ತುಂಬ ಜನರು ಇದನ್ನು ಯೂಸ್ ಮಾಡ್ತಾ ಇದ್ದದನ್ನು ನೋಡಿ ತುಂಬ ಖುಷಿಯಾಯಿತು. Healthy street with healthy food. Wow, ಬಿಸಿ ಬಿಸಿ ಜೋಳ. ಹಲೋ, ನಿಮ್ಮ ಹೆಸರು?
My name is Vince, ಹೆಸರು ವಿನ್ಸ್ ಅಂತ.
ಓಕೆ, ಈ ಪ್ರಾಡಕ್ಟ್ ಬಗ್ಗೆ ನಮಗೆ ಸ್ವಲ್ಪ ಹೇಳ್ಕೊಡ್ತೀರಾ?
ಓಕೆ, ನಾನಿದು ಇವಾಗ ಶುರು ಮಾಡಿ ನಾಲ್ಕನೇ ವರ್ಷ, ಇದು ಐದನೇ ವರ್ಷ.
5ನೇ ವರ್ಷ.
ಸೊ ಇದ್ರ ಮೇನ್ ಫಿಲಾಸಫಿ ಏನಂದ್ರೆ, ನಾವು ಬರೀ ರೀಸೈಕಲ್ಡ್ ಮಟೀರಿಯಲ್ಸ್ ಇಂದ ಪ್ರಾಡಕ್ಟ್ಸ್ ಅನ್ನು ತಯಾರು ಮಾಡ್ತೀವಿ.
Okay, that means product from the farm waste ಅಂತ.
ಯಾವುದೇ new materials ಇಲ್ಲ. ಫಾರ್ ಎಕ್ಸಾಂಪಲ್, ಇದರಲ್ಲಿ ಈ ರೇಂಜಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಬಾಕ್ಸಸ್ ಕಾಣಿಸ್ತಾ ಇದೆ, ಇಲ್ಲಿ ಡೈನಿಂಗ್ ಟೇಬಲ್ ಸೆಟ್ಸ್ ಕಾಣಿಸ್ತಾ ಇದೆ.
ಹಾಂ ಹಾಂ. Okay.
ಇದ್ರ ಮೇನ್ ಮೆಟೀರಿಯಲ್ ಏನಂದ್ರೆ ಬನಾನಾ ಫೈಬರ್. ಫೈಬರ್ ಅಂದ್ರೆ ಒಂದು ಪ್ಲಾಂಟ್ ಅಥವಾ ಒಂದು ಟ್ರೀ ಇಂದ.
Oh
ಫಾರ್ ಎಕ್ಸಾಂಪಲ್, ಇದು ಬನಾನಾ ಸ್ಕಿನ್ ಇಂದ ಬರುತ್ತೆ,
okay.
ಬಹಳ ತೆಳ್ಳಗ ಇರೋದು.
Oh okay, nice.
ಇದು ಬನಾನಾ ಬಾರ್ಕ್ ಇಂದ ಮಾಡೋದು, ಇದು ಸ್ವಲ್ಪ ತಿಕ್ಕಾರಗಿ. ಅಂದ್ರೆ ಒಂದೇ ಪ್ಲಾಂಟ್ ಇಂದ ಇಷ್ಟೊಂದು ಪ್ರಾಡಕ್ಟ್ಸ್ ಅನ್ನ ನಾವು ತಯಾರು ಮಾಡ್ಬೋದು.
Okay,
ಅದೇ ಬನಾನಾ ಫೈಬರ್ ಅನ್ನ ಪೆನ್ಸಿಲ್ಸ್ ಅಲ್ಲೂ ಬಳಸಿದ್ವಿ.
wow,
So from one plant you can make about 4-5 different products.
it's eco friendly also.
That is the main thing behind my products.
Okay, so how's your experience here? ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಇಲ್ಲಿ ಚರ್ಚ್ ಸ್ಟ್ರೀಟಲ್ಲಿ?
It's been very good, ಯಾಕಂದ್ರೆ ಫ್ಲೋಟಿಂಗ್ ಪಾಪ್ಯುಲೇಷನ್ ಸಿಗೇ ಸಿಗುತ್ತೆ.
ಹಾಂ ಹಾಂ.
ಮತ್ತೆ ಅವ್ರು ಬಹಳ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅಂದ್ರೆ Centre for I mean Department for Urban Planning ಅವರು.
ಓ,
ಸೊ ಒಟ್ಟಿಗೆ I think for me it's been a good experience.
Okay. ಜನಗಳ ರೆಸ್ಪಾನ್ಸ್ ಎಲ್ಲ ಹೇಗಿದೆ ನಿಮ್ಮ ಪ್ರಾಡಕ್ಟ್ ಬಗ್ಗೆ?
ನೋಡಿ, ಇವಾಗ ಇದು ಒಂದು ಚಾಲೆಂಜ್, ಯಾಕಂದ್ರೆ ಇವರು ಶಾಪಿಂಗ್ ಬರ್ತಾ ಇರೋರು, ಪ್ಲಾನ್ ಮಾಡಿ ಮಾಡಿ ಬರೋರಲ್ಲ. ಕ್ಯಾಶುವಲ್ ಆಗಿ ಬಂದು ನೋಡಿ ಅದನ್ನ ಮೆಜರ್ ಮಾಡಿ ನೋಡಿದ್ರೆ ನಮ್ಗೆ ಸಿಕ್ಕಿರೋ ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ.
Okay.
ಯಾಕಂದ್ರೆ ಇವಾಗ ನಾನು ಆಲ್ಮೋಸ್ಟ್ 5 ವೀಕೆಂಡ್ಸ್ ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ
ಕನ್ಸಿಸ್ಟೆಂಟ್ ಆಗಿ ಒಂದು ಟಾರ್ಗೆಟ್ ನಾವು ಸೆಟ್ ಮಾಡಿಬಿಟ್ರೆ ಒಂದು ಸಿಗೇ ಸಿಗುತ್ತೆ.
Okay, so you thankful to Church Street.
Yes.
Okay, thank you so much. Nice to meet.
ನಾನು ನೋಡಿದ ಪರ್ಫಾರ್ಮೆನ್ಸ್ಗಳಲ್ಲಿ ಜನರನ್ನು ತುಂಬಾ ಎಂಟರ್ಟೈನ್ ಮಾಡ್ತಾ ಇದ್ದಿದ್ದು ಈ ಡ್ರಮ್ಮರ್ಸ್ ಟೀಮ್. ನೀವು ಎಂಜಾಯ್ ಮಾಡಿ ಬನ್ನಿ.
4, 3, 2, 1. 1, 2, 3, here we go. 1, 2, 3, sing it out. Hey! कसम तुम्हें एम्पायर की। Hey! Keep singing, keep singing on the rhythm. 1, 2, 3, go. Oh, hey, oh, hey, oh. 1, 2, 3, go.
ನನಗಂತೂ ಚರ್ಚ್ ಸ್ಟ್ರೀಟ್ ಅನುಭವ ತುಂಬಾ ಚೆನ್ನಾಗಿತ್ತು. ನೀವು ಬೆಂಗಳೂರಲ್ಲಿದ್ದರೆ ಒಂದ್ಸಲ ಈ ಸುಂದರವಾದ ಜಾಗಕ್ಕೆ ವಿಸಿಟ್ ಮಾಡೋದನ್ನು ಮರಿಬೇಡಿ.
ಇದೇ ರೀತಿ ನಮ್ಮ ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ ಯಾವುದೇ ವಿದೇಶದ ಜಾಗಗಳಿಗಿಂತಲೂ ಕಮ್ಮಿ ಇಲ್ಲ ಅಂತ ಹೇಳ್ತಾ, ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ Karnataka ಕ್ಕೆ ಇನ್ನಷ್ಟು ಹೆಚ್ಚಿನ ಮಹತ್ವ ನೀಡೋಣ ಅಂತ ಹೇಳ್ತಾ, ಇನ್ನಷ್ಟು Karnataka ದ ಒಳ್ಳೆ ಒಳ್ಳೆ ಜಾಗಗಳೊಂದಿಗೆ ನಾನು ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಸುಖವಾಗಿರಿ, ಕ್ಷೇಮವಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ನಾನು ನಿಮ್ಮ ಮಿಶೆಲ್ ನೊರೋನಾ, ಕ್ಯಾಮ್ರಾಮನ್ ಮ್ಯಾಕ್ ಅವ್ರ ಜೊತೆಗೆ ಧನ್ಯವಾದ ಹೇಳ್ತಾ ಇದ್ದೀವಿ. Thumbs up to Bombat Karnataka.